ಮೇ 10 ರಂದು ಶ್ರೀ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ತಾಯಿ ಅವರ 603ನೇ ಜಯಂತಿ ಉತ್ಸವ ನಿಮಿತ್ತವಾಗಿ ಕಲಬುರಗಿಯ ಖ್ಯಾತ ಮತ್ತು ಸಮಾಜ ಸೇವಕರಾದ ಶರಣ ರೆಡ್ಡಿ ಅವರ ನೇತೃತ್ವದಲ್ಲಿ ನಗರದ ಗಂಜ್ ಪ್ರದೇಶದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶಿವಕುಮಾರ್, ಮುನ್ನ ಸುಜಿತ್, ಬಾಬು, ಮಲ್ಲಿಕಾರ್ಜುನ್, ಶಶಿ, ಶಿವು, ಶರಣು, ಶಾಂತು ಹಾಗೂ ಖ್ಯಾತ ಉದ್ಯಮಿರಾದ ಮತ್ತು ಸಮಾಜ ಸೇವಕರಾದ ಶರಣ ರೆಡ್ಡಿ ಅವರ ಅಭಿಮಾನ ಬಳಗದವರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಎಂಥ ವರವ ಬೇಡಿದೆಯಮ್ಮ Hemareddy Mallamma, ಎಂಥ ವರವ ಬೇಡಿದೆಯಮ್ಮ ಹೇಮರೆಡ್ಡಿ ಮಲ್ಲಮ್ಮ. ಸಕಲ ರಡ್ಡಿ ಕುಲ ಬಾಂಧವರಿಗೆ ಹೊನ್ನ ರಾಶಿ ನೀನಮ್ಮ, ಕಲಿಯುಗದ ಕಾಮಧೇನಮ್ಮ, ಕಲಿಯುಗದ ಕಾಮಧೇನಮ್ಮ. ಎಂಥ ವರವ ಬೇಡಿದೆಯಮ್ಮ Hemareddy Mallamma, ಹೇಮರೆಡ್ಡಿ ಮಲ್ಲಮ್ಮ. ಭಕ್ತಿಯ ಶಕ್ತಿಯ ತೋರಲು ಅವತರಿಸಿ ಬಂದ ತೇಜೋಮಯಿ, ಭಕ್ತಿಯ ಶಕ್ತಿಯ ತೋರಲು ಅವತರಿಸಿ ಬಂದ ತೇಜೋಮಯಿ. ಮಲ್ಲಿಕಾರ್ಜುನನ ಪ್ರತ್ಯಕ್ಷ ಕಂಡು ಮನುಕುಲಕ್ಕೆ ಆದೆ ಕಣ್ಮಣಿ, ಮನುಕುಲಕ್ಕೆ ನೀನಾದೆ ಕಣ್ಮಣಿ. ಎಂಥ ವರವ ಬೇಡಿದೆಯಮ್ಮ ಹೇಮರೆಡ್ಡಿ ಮಲ್ಲಮ್ಮ, ಹೇಮರೆಡ್ಡಿ ಮಲ್ಲಮ್ಮ.
ಎಂಥ ವರವ ಬೇಡಿದೆಯಮ್ಮ ಹೇಮರೆಡ್ಡಿ ಮಲ್ಲಮ್ಮ, ಹೇಮರೆಡ್ಡಿ ಮಲ್ಲಮ್ಮ.
ಕೃಷಿ ಕಾಯಕವ ಮಾಡುತ್ತನೀ ಶಿವನೊಲುಮೆಯ ಕಂಡೆ, ಕೃಷಿ ಕಾಯಕವ ಮಾಡುತ್ತನೀ ಶಿವನೊಲುಮೆಯ ಕಂಡೆ. ಮಲ್ಲಿಕಾರ್ಜುನನ ನೆನೆಯುತ್ತಲೇ ಹಲವು ಲೀಲೆಗಳ ತೋರಿದೆ, ನೀ ಹಲವು ಲೀಲೆಗಳ ತೋರಿದೆ. ಎಂಥ ವರವ ಬೇಡಿದೆಯಮ್ಮ ಹೇಮರೆಡ್ಡಿ ಮಲ್ಲಮ್ಮ, ಹೇಮರೆಡ್ಡಿ ಮಲ್ಲಮ್ಮ.
ಎಂಥ ವರವ ಬೇಡಿದೆಯಮ್ಮ ಹೇಮರೆಡ್ಡಿ ಮಲ್ಲಮ್ಮ, ಹೇಮರೆಡ್ಡಿ ಮಲ್ಲಮ್ಮ.
ಮನೆಯನ್ನು ಗೆದ್ದು ಮಾರು ಗೆಲ್ಲುವ ಸನ್ಮಾರ್ಗ ತೋರಿದ ಸದ್ಗೃಹಿಣಿ, ಮನೆಯನ್ನು ಗೆದ್ದು ಮಾರು ಗೆಲ್ಲುವ ಸನ್ಮಾರ್ಗ ತೋರಿದ ಸದ್ಗೃಹಿಣಿ. ಶಾಂತಿಯಿಂದಲೇ ಭ್ರಾಂತಿ ಬಿಡಿಸಿದ ಪತಿಭಕ್ತಿ ಮೆರೆದ ಸದ್ಗುಣಿ, ಪತಿಭಕ್ತಿ ಮೆರೆದಂಥ ಸದ್ಗುಣಿ. ಎಂಥ ವರವ ಬೇಡಿದೆಯಮ್ಮ ಹೇಮರೆಡ್ಡಿ ಮಲ್ಲಮ್ಮ, ಹೇಮರೆಡ್ಡಿ ಮಲ್ಲಮ್ಮ.
ವರವ ಬೇಡಿದೆಯಮ್ಮ Hemareddy Mallamma, Hemareddy Mallamma.
603ನೇ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಉತ್ಸವ ಕಲಬುರಗಿ ಮಹಾಜನತೆಗೆ ಇವತ್ತು 603ನೇ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಉತ್ಸವ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ಶರಣ್ ರೆಡ್ಡಿ ಅಣ್ಣವರು ಜಯಂತಿಯನ್ನು ಭಾಳ ಅದ್ಧೂರಿಯಾಗಿ ಮಾಡ್ಕೊತ ಬಂದಿದ್ದಾರೆ. ಆ ಹೇಮರೆಡ್ಡಿ ಮಲ್ಲಮ್ಮ ಅವರು ಅವರಿಗೆ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಅವರಿಗೆ ಯಾವಾಗಲೂ ಅವ್ರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ನಾವು ಕೇಳ್ಕೊತಾ ಶರಣ್ ರೆಡ್ಡಿ ಅವರ ಟೀಮ್ ವತಿಯಿಂದ ಇವತ್ತು ಅನ್ನದಾಸೋಹ ಇಟ್ಕೊಂಡಿರೋದು. ಇದೇ ರೀತಿ ಮುಂದೇನು ದೇವರ ಆಶೀರ್ವಾದ ಅವ್ರ ಮೇಲೆ ಇರಲಿ, ಇದೇ ರೀತಿ ಒಂದು ಕಾರ್ಯವನ್ನು ಮಾಡ್ಕೋತಾ ಅವರು ಬರ್ತಾ ಇರಲಿ ಅಂತ ಹೇಳುತ್ತೆ. ನನ್ನ ಹೆಸರು ಶಿವಕುಮಾರ್. ಇದೇ ಯಾವಾಗಲೂ ಜೊತೆಯಲ್ಲಿರೋ ಎಲ್ಲ ನಮ್ಮ ಅಣ್ಣ ತಮ್ಮರು ಕಿರಣ್, ಬಾಗು, ಆನಂದ್, ಸುಜೀತ್ ಮತ್ತು ಶಶಿ ಭಾಳಷ್ಟು ಜನ ಇದ್ದಾರೆ. ಈ ಒಂದು 6 ವರ್ಷ ಮಾಡ್ಕೋತ ಬರ್ತಿರೋದು. ಇದೇ ರೀತಿ ಎಲ್ಲರೂ ಜೊತೆಗಿರೋಣ, ಜೊತೆಗೆ ಆಚರಿಸೋಣ.
ಕಲಬುರಗಿ ಮಹಾಜನತೆಗೆ 603ನೇ ಹೇಮರೆಡ್ಡಿ ಮಲ್ಲಮ್ಮ ಜಯಂತ್ಯೋತ್ಸವದ ಶುಭಾಶಯಗಳು. ಮೊದಲನೇದಾಗಿ ಇವತ್ತಿನ ದಿವಸ 603ನೇ ಹೇಮರೆಡ್ಡಿ ಮಲ್ಲಮ್ಮ ಜಯಂತ್ಯೋತ್ಸವದ ಅಂಗವಾಗಿ ನಾವೆಲ್ಲರೂ ಶರಣ್ ರೆಡ್ಡಿಯವ್ರ ನೇತೃತ್ವದಲ್ಲಿ ಎಲ್ಲ ಸಹೋದರರು ಕೂಡಿ ಒಂದು ತಂಡವನ್ನು ಕಟ್ಕೊಂಡು ನಾವು ಇವತ್ತು ಪ್ರತಿ ವರ್ಷ, ಇದು ಮೂರನೇ ವರ್ಷ ಇದೆ, ಪ್ರತಿ ವರ್ಷ ನಾವು ಅನ್ನ ಸಂತರ್ಪಣೆ ಮಾಡ್ತಾ ಬರ್ತಾ ಇದ್ದೀವಿ. ಇದೇ ರೀತಿ ಅಣ್ಣವರಿಗೆ ಯಾವತ್ತೂ ದೇವ್ರ ಶಕ್ತಿ ಕೊಡಲಿ, ಪ್ರತಿ ವರ್ಷ ಇದೇ ರೀತಿ ಮಾಡಂಗವ್ರಿಗೆ ಆಯುಷ್, ಆರೋಗ್ಯ, ಸಿರಿ ಸಂಪತ್ತು ಕೊಟ್ಟು ಕೊಟ್ಟು ಕಾಪಾಡಲಿ ಅಂತ ನಾನು ಬೇಡ್ಕೊತೀನಿ. ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತ.